ಸೊ ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಇವತ್ತು ಏನು ನಡೀತೆ ನೋಡೋಣ. ಸೊ ಈ ಲೊಕೇಶನ್ಗೆ ಯೋಚನೆ ಇರ್ಬೋದಾ ನಿಮಗೆ? ಸೊ ಹಳೇ ವಿಡಿಯೋ ನಾನು ಒಂದು ಎಂಟು ಏಳು ನಿಮಿಷದೊಂದು ಅನ್ಕಟ್ ವಿಡಿಯೋ ಹಾಕಿದ್ದೆ, ಅದರಲ್ಲಿ ಇದೇ ಲೊಕೇಶನಲ್ಲಿದ್ದೆ. ಸೊ ಇದು ನನ್ನ ಫೇವ್ರೇಟ್ ಲೊಕೇಶನ್ ಅಂತ ನಿಮ್ಗೆ ಹೇಳಿದ್ದೆ. ಸಸ್ತ ನಶ ಬಂದ. ಸೊ ನಾನು ಬರುವಾಗ ಅಷ್ಟೇನು ಮಳೆ ಇರಲಿಲ್ಲ. ಇವಾಗ ಒಂದು ಎರಡು ಮೂರು ದಿನದಿಂದ ಮಳೆ ಸ್ಟಾರ್ಟ್ ಆಗಿದೆ. ಎರಡು ಮೂರು ದಿನ ಅಲ್ಲ, ಒಂದು ಎರಡು ದಿನದಿಂದ ಸ್ಟಾರ್ಟ್ ಆಗಿದೆ. ಇವತ್ತಂತೂ ಕಂಟಿನ್ಯೂಸ್ ಮಳೆ ಹೊಡೆದಿದೆ. ಸೊ ಕೊಡಗಲ್ಲಿ ಇದ್ದರೆ ಗೊತ್ತಿರುತ್ತಲ್ಲ, ಮಳೆ ಅಂದರೆ ಮಳೆನೇ. ಬನ್ನಿ ನಿಮಗೆ ಸ್ವಲ್ಪ ಮನೆ ಸುತ್ತಮುತ್ತ ತೋರಿಸ್ತೀನಿ. ಇಷ್ಟು ದಿನ ಬ್ಯಾಂಗ್ಳೂರ್ ವ್ಲಾಗ್ಸ್ ಹೇಗೆ. ನಮ್ಮ ಸೋನು ನೋಡಿ ಇಲ್ಲಿದ್ದಾನೆ.
ಬಾವಿಯಲ್ಲಿ ನೀರು ಜಾಸ್ತಿ ಆಗಿದೆ. ನೀವು ಹಳೆ ವ್ಲಾಗ್ಸ್ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ತುಂಬ ಮೇಲೆ ಬಂದಿದೆ.
ಮಧ್ಯಾಹ್ನದ ಊಟ. ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ಸೊ ಏನು bajaj finance scam ಅಂತ ಹೇಳ್ಬಿಟ್ಟು, scam ಅಂತ ಗೊತ್ತಿಲ್ಲ, ಬನ್ನಿ ನಿಮ್ಗೆ ಏನಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾವು ಇದನ್ನ ತಗೊಂಡಿರೋದು ಒನ್ ಇಯರ್ ಸ್ಕೀಮ್ಗೆ, ಅಂದರೆ E M I twelve months ಕಟ್ಟೋಕ್ಕಿರೋದು. Per month thousand four hundred ಅಂದರೆ ಟ್ವೆಲ್ ಮಂತ್ಸಿಗೆ around sixteen to seventeen thousand ಆಗುತ್ತೆ. ಸೊ ನೀವು ವಿತೌಟ್ ವಿತೌಟ್ ಇ ಎಮ್ ಐಯಲ್ಲಿ ತಗೊಳ್ತೀವಿ, ಫುಲ್ ಕ್ಯಾಶಲ್ಲಿ ತಗೊಳ್ತೀವಿ ಅಂದರೆ ಇದು ಟ್ವೆಲ್ ತೌಸಂಡ್ಗೆ ಸಿಗುತ್ತೆ. ನಾವು ಇ ಎಮ್ ಐಲಿ ತಗೊಂಡಿರೋದಕ್ಕೆ ಇದು ಟ್ವೆಲ್ ಮಂತ್ಸಿಗೆ ಸಿಕ್ಸ್ಟೀನ್ ಟು ಸೆವೆಂಟೀನ್ ತೌಸಂಡ್ ಏನೋ ಬರುತ್ತೆ. ಸೊ ಫೈವ್ ತೌಸಂಡ್ ಎಕ್ಸ್ಟ್ರಾ ಏನು ಇಂಟ್ರೆಸ್ಟ್ ಚಾರ್ಜ್ ಏನು ಹೇಳ್ಬೋದು. ಆದರೆ ನಾವು ಕಟ್ಟಿರೋದು ಅಂದರೆ ಟ್ವೆಂಟಿ ತ್ರೀಯಿಂದ ಟ್ವೆಂಟಿ ಫೋರ್ ತೌಸಂಡ್. ಯಾಕಂದರೆ ಒನ್ ಡೇ ಡಿಲೇ ಮಾಡಿದ್ರು ನಿಮಗೆ ಫೈವ್ ಹಂಡ್ರೆಡ್ ಏನು ಫೈನ್ ಅಂತ ಫೈನ್ ಥರ ಹಾಕ್ತಾರೆ. ನೀವು ಏನು ಇ ಎಮ್ ಐ ಫ ಕಟ್ಟೋಕ್ಕೆ ಒಂದಿನ ಎಕ್ಸ್ಟ್ರಾ ಕೇಳಿಕೊಂಡ್ರು ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ. ಸೊ ನಾವು ಕಟ್ಟಿರೋದು ಒಂದು ಎರಡು ಸ್ ಎರಡರಿಂದ ಮೂರು ಸಲ ಕರೆಕ್ಟ್ ಟೈಮ್ಗೆ ಕಟ್ಟಿದ್ದೀವಿ. ಇನ್ನು ಅದು ಬಿಟ್ಟು ಬಾಕಿ ಎಲ್ಲ ಒಂದು ತ್ರೀ ಡೇಸ್ ಫೋರ್ ಡೇಸ್ ಅಷ್ಟೇ ಗ್ಯಾಪ್ ಹಾಕಿರೋದು. ಅದಕ್ಕೆಲ್ಲದಕ್ಕೂ ನಾವು thousand nine hundred nine fifty ಏನೋ ಕಟ್ಟಿದ್ದೀವಿ. ಹಂಗೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಟೂ ತೌಸಂಡ್ ಇಟ್ಕೊಂಡು ಮಾಡಿದ್ರು ಟ್ವೆಂಟಿ ಫೋರ್ ತೌಸಂಡ್ ಆಗುತ್ತೆ. ಟ್ವೆಂಟಿ ಫೋರ್ ತೌಸಂಡ್ ಅಂದರೆ ಸೈಕಲ್ದು ನೀವು ಕ್ಯಾ ಫುಲ್ ಕ್ಯಾಶಲ್ಲಿ ತಗೊಳ್ಳೋದಾದರೆ ಟ್ವೆಲ್ ತೌಸಂಡ್, ಆವಾಗ ಟ್ವೆಂಟಿ ಫೋರ್ ಅಂದರೆ ಎರಡು ಸೈಕಲ್ ಬರುತ್ತೆ. ಸೊ ನೀವು ಒಂದು ಸಲ ಯೋಚನೆ ಮಾಡ್ಬೋದು, ಆಲ್ಮೋಸ್ಟ್ ಡಬಲ್ ಪ್ರೈಸ್, ಆಲ್ಮೋಸ್ಟ್ ಏನು ಫುಲ್ ಡಬಲ್ ಪ್ರೈಸ್ ಅದು ಆಗಿದೆ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಏನು ಗೊತ್ತಿಲ್ಲ, ಅದ್ರದ್ದು ಇನ್ನೂ ಕ್ಲೋಸಿಂಗ್ ಲೆಟರ್ ಸತ ಸಿಕ್ಕಿಲ್ಲ. ಇದು ಇವಾಗ ಏನು ಇ ಎಮ್ ಐ ಕಂಪ್ಲೀಟ್ ಆಗಿದೆ, ಒಂದು ಐದು ತಿಂಗಳಾಯಿತು, ಇನ್ನೂ ಕ್ಲೋಸಿಂಗ್ ಲೆಟರ್ ಸಿಕ್ಕಿಲ್ಲ. ನಾವು ಕೇಳೋಕ್ಕೂ ಹೋಗಿಲ್ಲ, ಏನು ಗೊತ್ತಿಲ್ಲಪ್ಪ. ಸೊ ನೀವೇ ಒಂದು ಸಲ ತಿಳಿಸಿ, ಇದನ್ನ scam ಅಂತ ಹೇಳ್ಬೋದಾ, ಇಲ್ಲ ಈ ಥರ ನಿಜ ಇದೆಯಾ, ಇಲ್ಲ ಆದರೂ ಅವರು ಅಲ್ಲಿ ಕೆಲಸ ಮಾಡೋರು ಈ ಥರ ಏನಾದರೂ ಪ್ರಾಬ್ಲಮ್ಸ್ ಮಾಡ್ತಾಯಿದ್ದಾರಾ, ಸುಮ್ಮನೆ ಫೈನ್ ಅಥವಾ ಇಂಟ್ರೆಸ್ಟ್ ಅಂತ ಹೇಳ್ಕೊಂಡು ಅಂತ ನೀವು ಒಂದು ಸಲ ಗೊತ್ತಿರೋರು ತಿಳಿಸಿ. ನಾವು ಇವಾಗ ಟ್ವೆಲ್ ತೌಸಂಡ್ ಸೈಕಲ್ ತಗೊಂಡು twenty four thousand almost double price pay ಮಾಡಿದ್ದೀವಿ.
ನಿಜ ಇದು ಒಂಥರ ಸ್ಕ್ಯಾಮೇ ಅನಿಸುತ್ತೆ ನನಗೆ. ನೋಡೋಣ, ಇದ್ರ ಬಗ್ಗೆ ರಿಸರ್ಚ್ ಏನು ಮಾಡಲಿಲ್ಲ ನಾನು. bajaj finance ಅಂತ ತುಂಬ ಸೈಡ್ ಕೇಳಿದ್ದೀನಿ ಈ ಥರ ಆಗ್ತಾಯಿದೆ ಅಂತ, ಅಂದರೆ ತುಂಬ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾರೆ ಅಂತ. ಒಂದಿನ ಡಿಲೇ ಆದರೆ ಅಷ್ಟು ಫೈವ್ ಹಂಡ್ರೆಡ್, ನಾವು ಕಟ್ಟೋಕ್ಕಿರೋದು ತೌಸಂಡ್ ಫೋರ್ ಹಂಡ್ರೆಡು, ಡಿಲೇ ಆಗಿರೋದ್ರಿಂದ ತೌಸಂಡ್ ನೈನ್ ಫಿಫ್ಟಿ ಏನೋ ಹಾಕ್ತಾರೆ. ಇನ್ನು ನೀವು ಒಂದೊಂದು ದಿನ ಜಾಸ್ತಿ ಆಗ್ತಾ ಇದ್ದಂಗೆ ಏನೋ ಸ್ವಲ್ಪ ಫಿಫ್ಟಿ ಫಿಫ್ಟಿ ಏನೋ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೂ ಒಂದೇ ದಿನಕ್ಕೆ ಫೈವ್ ಹಂಡ್ರೆಡ್ ಅಂದರೆ ಇದು ತುಂಬಾ ದೊಡ್ಡ ಅಮೌಂಟೇ. ಸ್ಟಿಲ್ ಒಂದು ಐವತ್ತು ರೂಪಾಯಿ ಆ ಥರ ಮಾಡ್ಕೊಂಡೋದ್ರೆ ಪರವಾಗಿಲ್ಲ, ಒಂದು ದಿನಕ್ಕೆ ಐನೂರು ಅಂದರೆ ಏನು ಕತೆ ಗುರು ಇದು. ಇದನ್ನ ನಾನು scam ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ bajaj finance ಅವ್ರನ್ನ. ನೋಡೋಣ, ಇದು ಸರಿಯಾಗಿದ್ದರೆ ಡೀಟೇಲ್ಸ್ ಸಿಕ್ಕಿದ್ರೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಬೋದು, ಓಕೆನಾ. ಇಲ್ಲಿ ನಿಲ್ಸಿದ್ದೀವಿ ನೋಡಿ, ಇದೇ ನಮ್ಮ ಸೈಕಲು. ಸೊ ಇದನ್ನೇ ನಾವು ಇ ಎಮ್ ಐಲಿ ತೊಗೊಂಡಿರೋದು. ಕೊಡಗಲ್ಲಿ ಮಳೆ ಹೊಡಿತಾನೆ ಇದೆ ಇವತ್ತು ಫುಲ್. ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿರೋದು ಇನ್ನೂ ನಿಂತಿಲ್ಲ. ಬೆಳಿಗ್ಗೆಲ್ಲ ನೈಟೇ ಸ್ಟಾರ್ಟ್ ಆಗಿದೆ ಅನಿಸುತ್ತೆ, ಒಂದು ಮಧ್ಯೆ ಸ್ವಲ್ಪ ಗ್ಯಾಪ್ ಇತ್ತಷ್ಟೇ. ಅಲ್ಲಿಂದ ಬಿಡದೆ ಮಳೆ ಹೊಡಿತಾನೆ ಇದೆ.
I'm walking alone, the streets are empty. The only
ಅಮ್ಮ, ತಿನ್ನೋಕೆ ಏನಾದರೂ ಮಾಡಿಕೊಡಿ.
ಹ್ಞೂ
ಏನು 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 ಮಾಡಿಕೊಡ್ತೀರಾ?
ಹ್ಞೂ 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 ಒಟ್ಟಿ ಮಾಡಿ, ಒಟ್ಟಿ ಇದೆ, ಒಟ್ಟಿ.
ರೊಟ್ಟಿ ಎಲ್ಲ ಬೇಡ ನನಗೆ, ಸ್ನ್ಯಾಕ್ಸ್ ಬೇಕು ಸಂಜೆ.
ಸ್ನ್ಯಾಕ್ಸಿಗೆ ಅಂಗಡಿ ಹೋಗಿ ತಕೊಬ, ಮಾಡಿ ಕೊಡ್ತೀನಿ.
ಏನು ತರಬೇಕು? ರೀಲ್ಸ್ ನೋಡಿ, ಏನಿಷ್ಟು ರೀಲ್ಸ್ ಅಂತ ನೋಡ್ತೀರ?
ಎ ಟಿ ಎಂ ಬೈಕಲ್ಲಿ ಮಾರೋದು ನೋಡು,
ಅವ್ರು ಮಾರಲಿ, ನಮ್ಮ ಹತ್ರ ಬೈಕೇ ಇಲ್ವಲ್ಲ. ಎಷ್ಟಂತ ರೀಲ್ಸ್ ನೋಡ್ತೀರಾ?
ಮಾಡ್ಕೊಳ್ಳಿ. ನಮಗೆ ಅದೇ ಇರೋದು. ಕೆಲಸ ಮಾಡಿ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸತ್ತು ಬರ್ತೀವಿ, ಒಂದು ಗಳಿಗೆ ರೀಲ್ಸ್ ನೋಡ್ತೀವಿ ಅಷ್ಟೇ.
ಬೆಳಿಗ್ಗೆಯಿಂದನೂ ನೋಡ್ತೀರಲ್ಲ.
ಎಲ್ಲಿ ನೋಡೋದು? ಹಾ.
Okay, bye bye, good night, take care. ನಾಳೆ ಸಿಕ್ಕುವ ನಾವು. ನಾಳೆ ಒಂದು ವಿಡಿಯೋ ಮಾಡ್ತೀವಿ, ಅದರಲ್ಲಿ ಸಿಕ್ಕುವ.
ನಾವು ನಿಮಗೆ ಸಿಗ್ತೀವಿ ನೆಕ್ಸ್ಟ್ ವಿಡಿಯೋನಲ್ಲಿ. Take care, bye bye.
thing I can see is my own silhouette. I'm getting stronger.